ವಿದೇಶಿ ಭ್ರಷ್ಟಾಚಾರ ಚಟುವಟಿಕೆ ಕಾಯ್ದೆ F C P A ಅನ್ನ ಸ್ಥಗಿತಗೊಳಿಸೋದಕ್ಕೆ ಅಮೆರಿಕ ನ್ಯಾಯಾಂಗ ಇಲಾಖೆಗೆ ಟ್ರಂಪ್ ನಿರ್ದೇಶಿಸಿದ್ದಾರೆ. ಪ್ರಧಾನಿ Modi ಅತ್ಯಾಪ್ತ ಗೌತಮ್ Adani ವಿರುದ್ಧ ಅಮೆರಿಕದಲ್ಲಿ ದಾಖಲಾಗಿದ್ದ ವಂಚನೆ ಮತ್ತು ಭ್ರಷ್ಟಾಚಾರ ಪ್ರಕರಣಕ್ಕೂ ಕೂಡ ತಡೆ ಬೀಳೋ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. F C P ಎ ರದ್ದುಗೊಳಿಸೋದ್ರಿಂದ Adani ಪಾರಾಗಬಹುದು ಅಂತ ಆರ್ಥಿಕ ತಜ್ಞ ಸುನಿಲ್ ಸುಬ್ರಮಣಿಯಂ ಹೇಳಿದ್ದಾರೆ. ನಮಸ್ಕಾರ. ವಿದೇಶಿ ಸರ್ಕಾರಿ ಅಧಿಕಾರಿಗಳಿಗೆ ಅಮೆರಿಕ ಕಂಪನಿಗಳು ಲಂಚ ನೀಡೋದನ್ನ ನಿರ್ಬಂಧಿಸೋ ಮತ್ತು ಲಂಚ ನೀಡಿದ ಆರೋಪವನ್ನ ಎದುರಿಸ್ತಾ ಇರೋ ಅಮೆರಿಕನರ ವಿರುದ್ಧ ಕಾನೂನು ಕ್ರಮ ಜರುಗಿಸೋ ಕಾಯ್ದೆಯನ್ನ ರದ್ದುಗೊಳಿಸಿ ಅಮೆರಿಕ ಅಧ್ಯಕ್ಷ Donald Trump ಕಾರ್ಯಕಾರಿ ಆದೇಶವನ್ನ ಹೊರಡಿಸಿದ್ದಾರೆ. Foreign Corrupt Practice Act ಅಂದ್ರೆ ವಿದೇಶಿ ಭ್ರಷ್ಟಾಚಾರ ಚಟುವಟಿಕೆ ಕಾಯ್ದೆ F C P A ಅನ್ನ ಸ್ಥಗಿತಗೊಳಿಸೋದಕ್ಕೆ ಅಮೆರಿಕ ನ್ಯಾಯಾಂಗ ಇಲಾಖೆಗೆ ಟ್ರಂಪ್ ನಿರ್ದೇಶಿಸಿದ್ದಾರೆ. ಕಾಯ್ದೆಯ ಸ್ಥಗಿತ ಸ್ಪರ್ಧಾತ್ಮಕ ವ್ಯವಹಾರಗಳಲ್ಲಿ ಅಮೆರಿಕಾಗೆ ಹೆಚ್ಚು ಅನುಕೂಲ ಮಾಡಿಕೊಡುತ್ತೆ ಅಂತ ಟ್ರಂಪ್ ಹೇಳ್ಕೊಂಡಿದ್ದಾರೆ. ಸುಮಾರು ಐವತ್ತಕ್ಕೂ ಹೆಚ್ಚು ವರ್ಷಗಳಿಂದ ಅಮೆರಿಕದಲ್ಲಿ ಅಸ್ತಿತ್ವದಲ್ಲಿದ್ದ ಕಾನೂನು ಈ ವಿದೇಶಿ ಭ್ರಷ್ಟಾಚಾರ ಚಟುವಟಿಕೆ ಕಾಯ್ದೆ. ಇದು ಅಮೆರಿಕದಲ್ಲಿ ನೋಂದಣಿಯಾದ ಅಮೆರಿಕನ್ ಕಂಪನಿಗಳು, ವ್ಯಕ್ತಿಗಳು ಮತ್ತು ವಿದೇಶಿ ಸಂಸ್ಥೆಗಳು ವ್ಯಾಪಾರ ಒಪ್ಪಂದಗಳನ್ನು ಪಡೆಯೋದಕ್ಕೆ ವಿದೇಶಿ ಅಧಿಕಾರಿಗಳಿಗೆ ಲಂಚ ನೀಡೋದನ್ನ ನಿಷೇಧಿಸುತ್ತೆ. ವಂಚನೆಯನ್ನ ತಡೆಯೋ ಉದ್ದೇಶದಿಂದ ಕಂಪನಿಗಳು ನಿಖರವಾದ ಹಣಕಾಸು ದಾಖಲೆಗಳನ್ನು ಸಹ ಹೊಂದಿರಬೇಕು ಅನ್ನೋದನ್ನ ಕಡ್ಡಾಯಗೊಳಿಸುತ್ತೆ. ವಿಶ್ವದಾದ್ಯಂತ ಪ್ರಮುಖ ಕಾರ್ಪೊರೇಟ್ ತನಿಖೆಗಳಿಗೆ ಆಧಾರವೂ ಕೂಡ ಆಗಿದೆ. ಈಗಾಗಲೇ ಈ ಕಾಯ್ದೆಯಡಿ ಗ್ಲೆನ್ಕೋರ್ ಪಿಎಲ್ಸಿ ಮತ್ತು ಗೋಲ್ಡ್ಮನ್ ಸ್ಯಾಕ್ಸ್ ಗ್ರೂಪ್ ಇಂಕ್ ಸೇರಿದಂತೆ ವಿಶ್ವದಾದ್ಯಂತ ಬೃಹತ್ ಕಂಪನಿಗಳ ಮೇಲೆ ನೂರಾರು ಕೋಟಿ ಡಾಲರ್ ದಂಡವನ್ನು ವಿಧಿಸಲಾಗಿದೆ. ಆದಾಗ್ಯೂ ಈ ಕಾಯ್ದೆಗೆ ಟ್ರಂಪ್ ತಡೆ ಒಡ್ಡಿದ್ದಾರೆ. ಇಷ್ಟು ಮಾತ್ರ ಅಲ್ಲದೆ F C P A ಅಡಿಯಲ್ಲಿ ನಡೀತಾ ಇದ್ದ ಎಲ್ಲ ತನಿಖೆಗಳು ಮತ್ತು ಜಾರಿಯಲ್ಲಿರೋ ಕ್ರಮಗಳನ್ನು ನೂರ ಎಂಬತ್ತು ದಿನದೊಳಗೆ ಪರಿಶೀಲಿಸೋದಕ್ಕೆ ಮತ್ತು ನಿಯಂತ್ರಿಸೋದಕ್ಕೆ ಅಟಾರ್ನಿ ಜನರಲ್ಗೆ ಸೂಚನೆ ನೀಡಲಾಗಿದೆ. ಜೊತೆಗೆ ವಿದೇಶಿ ಭ್ರಷ್ಟಾಚಾರ ಆರೋಪಗಳನ್ನು ನಿರ್ವಹಿಸೋದಕ್ಕೆ ಪರಿಷ್ಕೃತ ಮಾರ್ಗಸೂಚಿಗಳನ್ನು ಶಿಫಾರಸು ಮಾಡುವಂತೆಯೂ ಕೂಡ ಕೇಳಲಾಗಿದೆ. ಈ ಪರಿಷ್ಕೃತ ಮಾರ್ಗಸೂಚಿಗಳಲ್ಲಿ ಅಧ್ಯಕ್ಷೀಯ ವಿದೇಶಾಂಗ ನೀತಿ ವಿಶೇಷಾಧಿಕಾರವನ್ನ ಸಂರಕ್ಷಿಸೋದಕ್ಕೆ ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ ಹೇಳಲಾಗಿದೆ. ಪ್ರಸ್ತುತ ಅಸ್ತಿತ್ವದಲ್ಲಿ ಕಾನೂನುಗಳು ಅಮೆರಿಕದ ಕಂಪನಿಗಳು ಹೆಚ್ಚಾಗಿ ಸ್ಪರ್ಧಾತ್ಮಕವಾಗಿ ವ್ಯವಹಾರಗಳಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ತೊಡಕಾಗಿದೆ. F C P A ಜಾರಿಯಿಂದ ಅಮೆರಿಕದ ಕಂಪನಿಗಳು ಅಂತಾರಾಷ್ಟ್ರೀಯ ಸ್ಪರ್ಧೆಗಳಲ್ಲಿ ವಿದೇಶಿ ಕಂಪನಿಗಳು ತೊಡಗಿರೋ ಕಾರ್ಯವಿಧಾನವನ್ನು ಅನುಸರಿಸಿದಂತೆ ತಡೆಯುತ್ತವೆ. ಹೀಗಾಗಿ ಅಸಮಾನ ಪೈಪೋಟಿ ನಿರ್ಮಾಣಗೊಂಡು ಅಮೆರಿಕದ ಕಂಪನಿಗಳು ಹಿಂದುಳಿಯುತ್ತವೆ ಅಂತ ಟ್ರಂಪ್ ಕಚೇರಿ ಹೇಳಿದೆ. ಈಗ ಟ್ರಂಪ್ ಅವರು F C P ಎಗೆ ತಿಲಾಂಜಲಿ ಹಾಡಿರೋದ್ರಿಂದಾಗಿ ಯಾವುದೇ ಹೊಸ ತನಿಖೆಗಳನ್ನು ಆರಂಭಿಸೋದಕ್ಕೆ ಅವಕಾಶ ಇಲ್ಲ. ಹೀಗಾಗಿ ಇತ್ತೀಚೆಗೆ ಭಾರತದ ಶ್ರೀಮಂತ ಉದ್ಯಮಿ ಪ್ರಧಾನಿ Modi ಅತ್ಯಾಪ್ತ ಗೌತಮ್ Adani ವಿರುದ್ಧ ಅಮೆರಿಕದಲ್ಲಿ ದಾಖಲಾಗಿದ್ದ ವಂಚನೆ ಮತ್ತು ಭ್ರಷ್ಟಾಚಾರ ಪ್ರಕರಣಕ್ಕೂ ಕೂಡ ತಡೆ ಬೀಳೋ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಭಾರತದ ಹಲವಾರು ರಾಜ್ಯಗಳಲ್ಲಿ ಸೌರ ವಿದ್ಯುತ್ ಒಪ್ಪಂದಗಳನ್ನು ಪಡೆಯೋದಕ್ಕೆ Adani ಗ್ರೂಪ್ ಭಾರತೀಯ ಅಧಿಕಾರಿಗಳಿಗೆ ಬರೋಬ್ಬರಿ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಳ ಲಂಚನ ನೀಡಿದೆ. ಒಡಿಶಾ, ತಮಿಳುನಾಡು, ಛತ್ತೀಸ್ಗಢ, ಆಂಧ್ರ ಪ್ರದೇಶ್ ಮತ್ತು ಜಮ್ಮು ಕಾಶ್ಮೀರ ಸೌರ ವಿದ್ಯುತ್ ಪೂರೈಕೆಗಾಗಿ Adani ಗ್ರೂಪ್ನ ಭಾಗ ಆಗಿರೋ Adani ಗ್ರೀನ್ ಎನರ್ಜಿ ಲಿಮಿಟೆಡ್ಗೆ ಗುತ್ತಿಗೆಯನ್ನ ಪಡೆಯೋದಕ್ಕೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ನಡುವೆ ಈ ಭಾರೀ ಮೊತ್ತದ ಲಂಚವನ್ನ ನೀಡಲಾಗಿದೆ. ಈ ಲಂಚ ಪ್ರಕರಣದಲ್ಲಿ ಗೌತಮ್ Adani ಮತ್ತು ಅವರ ಸೋದರಳಿಯಾದ ಸಾಗರ್ Adani ಹಾಗೂ ಇತರ ಆರು ಮಂದಿ ಭಾಗಿಯಾಗಿದ್ದಾರೆ. ಅಲ್ಲದೆ ಭಾರತೀಯ ಅಧಿಕಾರಿಗಳಿಗೆ ಲಂಚವನ್ನ ನೀಡೋದಕ್ಕೆ ಅಮೆರಿಕ ಉದ್ಯಮಿಗಳಿಗೆ ಸುಳ್ಳನ್ನ ಹೇಳಿ ಹಣ ಪಡೆಯಲಾಗಿದೆ ಅಂತ ಅಮೆರಿಕದ ಪ್ರಾಸಿಕ್ಯೂಷನ್ ಆರೋಪ ಮಾಡಿದೆ. ಅಲ್ಲದೆ ಈ ಎಂಟು ಮಂದಿ ಆರೋಪಿಗಳ ವಿರುದ್ಧವೂ ವಂಚನೆ ಮತ್ತು ಲಂಚ ಪ್ರಕರಣ ದಾಖಲಿಸಿ ಪೂರ್ವ ನ್ಯೂಯಾರ್ಕ್ ನ್ಯಾಯಾಲಯದಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಲಾಗಿತ್ತು. Adani ಗ್ರೂಪ್ ಅಧ್ಯಕ್ಷ ಗೌತಮ್ Adani ಮತ್ತು ಅವರ ಸೋದರಳಿಯ Adani ಗ್ರೀನ್ ಎನರ್ಜಿ ಲಿಮಿಟೆಡ್ನ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿರೋ ಸಾಗರ್ Adani, Adani ಗ್ರೀನ್ ಎನರ್ಜಿ ಲಿಮಿಟೆಡ್ನ ಸಿಇಒ ವಿನೀತ್ ಜೈನ್ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡರ ನಡುವೆ ಅಜುರೆ ಪವರ್ ಗ್ಲೋಬಲ್ ಲಿಮಿಟೆಡ್ನ ಸಿಇಒ ಆಗಿದ್ದ ರಂಜಿತ್ ಗುಪ್ತಾ ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ನಡುವೆ ಅಜುರೆ ಪವರ್ನೊಂದಿಗೆ ಕೆಲಸ ಮಾಡಿದ್ದ ರೂಪೇಶ್ ಅಗರ್ವಾಲ್, ಆಸ್ಟ್ರೇಲಿಯಾ ಮತ್ತು ಫ್ರಾನ್ಸ್ ನಾಗರಿಕರಾದ ಸಿರಿಲ್ ಕ್ಯಾಬ್ನೆಸ್, ಸೌರಭ್ ಅಗರ್ವಾಲ್ ಹಾಗೂ ದೀಪಕ್ ಮಲ್ಹೋತ್ರಾ ಈ ಮೂವರು ಕೆನಡಾ ಮೂಲದವರು. Adani ಪವರ್ನಲ್ಲಿ ಸಾಂಸ್ಥಿಕ ಹೂಡಿಕೆದಾರರೊಂದಿಗೆ ಕೆಲಸ ಮಾಡಿದವರು. ಇವರೆಲ್ಲರೂ ಪ್ರಕರಣದ ಆರೋಪಿಗಳು. ಅಮೆರಿಕ ಪ್ರಾಸಿಕ್ಯೂಟರ್ಗಳ ಪ್ರಕಾರ Adani ಗ್ರೀನ್ ಎನರ್ಜಿ ಕಂಪನಿ ಮತ್ತು ಯುಎಸ್ ಇಶ್ಯೂಅರ್ಸ್ ಕಂಪನಿಗಳು ಭಾರತದ ಸರ್ಕಾರಿ ಸ್ವಾಮ್ಯದ ಸೋಲಾರ್ ಎನರ್ಜಿ ಕಾರ್ಪೊರೇಷನ್ ಆಫ್ ಇಂಡಿಯಾಗೆ ನಿಗದಿತ ದರದಲ್ಲಿ ಎಂಟು ಗೀಗಾವ್ಯಾಟ್ಗಳು ಮತ್ತು ನಾಲ್ಕು ಗೀಗಾವ್ಯಾಟ್ ಸೌರಶಕ್ತಿ ಪೂರೈಸೋ ಗುತ್ತಿಗೆಯನ್ನ ಪಡೆದಿದ್ದಾರೆ. ಈ ವಿದ್ಯುತ್ತನ್ನ ಸೇಸಿ ವಿವಿಧ ರಾಜ್ಯಗಳಿಗೆ ಪೂರೈಕೆ ಮಾಡಬೇಕಾಗಿತ್ತು. ಆದರೆ ಯಾವುದೇ ರಾಜ್ಯ ವಿದ್ಯುತ್ ಖರೀದಿಗೆ ಮುಂದೆ ಬಾರದ ಕಾರಣ Adani ಮತ್ತು ಇತರ ಆರೋಪಿಗಳು ಎಸ್ಇಸಿಐನಿಂದ ವಿದ್ಯುತ್ ಖರೀದಿಸುವಂತೆ ಭಾರತದ ವಿವಿಧ ರಾಜ್ಯಗಳ ರಾಜ್ಯ ವಿದ್ಯುತ್ ಕಂಪನಿಗಳನ್ನ ಮನವೊಲಿಸೋದಕ್ಕೆ ಮುಂದಾಗಿದ್ರು. ಅದಕ್ಕಾಗಿ ಭಾರತೀಯ ಅಧಿಕಾರಿಗಳಿಗೆ ಲಂಚವನ್ನ ನೀಡಿದ್ದಾರೆ. ಆರೋಪಿಗಳು ಲಂಚವನ್ನ ನೀಡೋ ಮೂಲಕ ಲಾಭದಾಯಕ ಸೌರಶಕ್ತಿ ಪೂರೈಕೆ ಒಪ್ಪಂದಗಳನ್ನ ಮಾಡಿಕೊಂಡಿದ್ದಾರೆ. ಈ ಒಪ್ಪಂದದಿಂದ ಅಂದಾಜು ಇಪ್ಪತ್ತು ವರ್ಷಗಳ ಅವಧಿಯಲ್ಲಿ ಸುಮಾರು ಹದಿನೇಳು ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಲಾಭವನ್ನ ಗಳಿಸೋ ನಿರೀಕ್ಷೆ ಇದೆ. ಈ ಒಪ್ಪಂದವನ್ನ ತಾವೇ ಪಡೆದುಕೊಳ್ಳೋದಕ್ಕಾಗಿ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಿಂತನೂ ಹೆಚ್ಚು ಲಂಚ ನೀಡೋದಕ್ಕೆ ಒಪ್ಕೊಂಡಿದ್ರು. ಹಲವಾರು ಸಂದರ್ಭಗಳಲ್ಲಿ ಲಂಚ ಕೊಡೋದಕ್ಕೆ Adani ಅವರು ಭಾರತದ ಸರ್ಕಾರಿ ಅಧಿಕಾರಿಗಳನ್ನ ವೈಯಕ್ತಿಕವಾಗಿ ಭೇಟಿಯಾಗಿದ್ದಾರೆ. ಈ ಲಂಚ ಮೊತ್ತವನ್ನ ಸಂಗ್ರಹಿಸೋದಕ್ಕೆ ಅಮೆರಿಕದ ಕಂಪನಿಗಳಿಗೆ ಸುಳ್ಳನ್ನ ಹೇಳಿ ಹೂಡಿಕೆ ರೂಪದಲ್ಲಿ ಹಣವನ್ನ ಪಡೆದಿದ್ದಾರೆ. ಇದು ಅಮೆರಿಕದ ಕಾನೂನಿನಂತೆ ವಂಚನೆ ಆಗಿದೆ ಅಂತ ಪ್ರಾಸಿಕ್ಯೂಷನ್ ಆರೋಪ ಮಾಡಿತ್ತು. ಆದರೆ ಈಗ F C P A ಕಾಯ್ದೆಯನ್ನ ರದ್ದುಗೊಳಿಸಿ ಕಾಯ್ದೆ ಅಡಿಯಲ್ಲಿ ನಡಿಬೇಕಾಗಿದ್ದ ವಿಚಾರಣೆಗಳನ್ನ ಟ್ರಂಪ್ ಸ್ಥಗಿತಗೊಳಿಸಿದ್ದಾರೆ. ಇದರಿಂದ ಗೌತಮ್ Adani ವಿರುದ್ಧದ ಪ್ರಕರಣಕ್ಕೂ ಕೂಡ ತಡೆ ಬಿದ್ದಂತಾಗಿದೆ. ಇದರಿಂದ Adani ವಿರುದ್ಧದ ತನಿಖೆಗಳು ವಿಳಂಬ ಆಗುವ ಅಥವಾ ದುರ್ಬಲಗೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಇನ್ನು ಮುಂದುವರೆದು ಟ್ರಂಪ್ ಅವರು ಅಮೆರಿಕದಲ್ಲಿ Adani ವಿರುದ್ಧದ ತನಿಖೆ ಅಥವಾ ಕಾನೂನು ಕ್ರಮ ಜರುಗಿಸುವುದನ್ನ ಖುದ್ದು ತಡಿಬಹುದು, ರದ್ದುಗೊಳಿಸಬಹುದು ಅಂತ ಹೇಳಲಾಗ್ತಾ ಇದೆ. ನ್ಯೂಯಾರ್ಕ್ ಪ್ರಾಸಿಕ್ಯೂಷನ್ ದಾಖಲಿಸಿರೋ ಮೊಕದ್ದಮೆಯಲ್ಲಿ Adani ಗ್ರೂಪ್ ವಿರುದ್ಧ F C P A ಅಡಿಯಲ್ಲಿ ನೇರವಾಗಿ ಆರೋಪ ಹೊರಿಸಲಾಗಿಲ್ಲ. ಆದರೆ Adani ಗ್ರೂಪ್ ಜೊತೆ ಕೈ ಜೋಡಿಸಿರೋ ಅಮೆರಿಕದ ಅಜೂರ್ ಪವರ್ ಗ್ಲೋಬಲ್ ಕಂಪನಿ ವಿರುದ್ಧ ನೇರ ಆರೋಪ ಮಾಡಲಾಗಿದೆ. ಹೀಗಾಗಿ ಅಮೆರಿಕದ ಕಂಪನಿಗಳು ಅಮೆರಿಕದಿಂದ ಹೊರಗೆ ಮತ್ತೊಂದು ವಿದೇಶಿ ಕಂಪನಿಯ ಜೊತೆಗೂಡಿ ಭ್ರಷ್ಟಾಚಾರ ನಡೆಸಿದ್ರೆ ಈ ವಿದೇಶಿ ಕಂಪನಿಯ ವಿರುದ್ಧವೂ ಕೂಡ F C P A ಅಡಿಯಲ್ಲಿ ಕ್ರಮ ಕೈಗೊಳ್ಳೋದಕ್ಕೆ ಅವಕಾಶ ಇದೆ. ಆದರೆ ಎಫ್ ಸಿ ಪಿ ಎನ್ನ ರದ್ದುಗೊಳಿಸೋದ್ರಿಂದ Adani ಪಾರಾಗಬಹುದು ಅಂತ ಆರ್ಥಿಕ ತಜ್ಞ ಸುನಿಲ್ ಸುಬ್ರಮಣಿಯಂ ಹೇಳಿದ್ದಾರೆ. ಹೇಳಿ ಕೇಳಿ Adani ಪ್ರಧಾನಿ Modi ಯವರ ಆಪ್ತ ಮಿತ್ರ, Modi ಅವರು ಟ್ರಂಪ್ಗೆ ದೋಸ್ತ್. ಹೀಗಾಗಿ ಈಗ ಅಮೆರಿಕಾಗೆ ತೆರಳಿರೋ Modi ಯವರು ಅದಾನಿಗಾಗಿ ಟ್ರಂಪ್ ಜೊತೆ ಮಾತುಕತೆಯನ್ನ ನಡೆಸಿ Adani ಪ್ರಕರಣವನ್ನ ಕೈ ಬಿಡುವಂತೆ ಲಾಬಿ ಮಾಡೋ ಸಾಧ್ಯತೆಗಳೇ ಹೆಚ್ಚು ಅಂತ ವಿಶ್ಲೇಷಕರು ಹೇಳ್ತಾರೆ. ಜೊತೆಗೆ ಎಫ್ ಸಿ ಪಿ ಎನ್ನ ಅಮೆರಿಕ ರದ್ದುಗೊಳಿಸಿರೋದ್ರಿಂದ ಈಗ Adani ಪ್ರಕರಣದ ಚೆಂಡು ಭಾರತದ Securities and Exchange Board of India ಮತ್ತು ಜಾರಿ ನಿರ್ದೇಶನಾಲಯಗಳ ಅಂಗಳಕ್ಕೆ ಬಂದ್ಬಿದ್ದಿದೆ. ಈ ತನಿಖಾ ಏಜೆನ್ಸಿಗಳು ಸೂಕ್ತ ಮತ್ತು ಪ್ರಾಮಾಣಿಕ ತನಿಖೆಯನ್ನ ನಡೆಸೋದಕ್ಕೆ ಮುಂದಾಗಬೇಕು. ಒಂದು ತನಿಖೆ ನಡೆಸ್ತಿದ್ರೆ, ತನಿಖೆ ನಡೆಸಿದಂತೆ ಪ್ರಧಾನಿ Modi ಸೂಚಿಸಿದ್ರೆ Adani ತಕ್ಷಣದ ಕಾನೂನು ತೊಂದರೆಗಳಿಂದ ನಿರಾಯಾಸವಾಗಿ ತಪ್ಪಿಸ್ಕೊಳ್ಬೋದು. ಸದ್ಯ Donald Trump ಅವರ ನಿರ್ಧಾರ ಈಗಾಗಲೇ ಅದಾನಿಯನ್ನ ಅಮೆರಿಕದ ಕಾನೂನು ತೊಂದರೆಗಳಿಂದ ಭಾಗಶಃ ರಕ್ಷಣೆ ಮಾಡಿದೆ. ಆದರೆ ಅಷ್ಟು ಮಾತ್ರಕ್ಕೆ ಪ್ರಕರಣ ಅಂತಾರಾಷ್ಟ್ರೀಯ ಪರಿಶೀಲನೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯುಕೆ, ಯುರೋಪಿಯನ್ ಒಕ್ಕೂಟ ಮತ್ತು ಇತರ ಜಾಗತಿಕ ಮಾರುಕಟ್ಟೆಗಳಲ್ಲಿನ ಹೂಡಿಕೆದಾರರು Adani ಸಮೂಹದ ಪ್ರಕರಣಗಳನ್ನು ಸೂಕ್ಷ್ಮವಾಗಿ ಗಮನಿಸಬಹುದಾದ ಸಾಧ್ಯತೆಗಳಿದ್ದಾವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.